ದೇಸಿ ಹಸು ಇದ್ರೆ ಕಳೆನಾಶಕ ಮಾಡ್ಬೋದು. ಕಳೆನಾಶಕ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಏಕೆ ನಾವು ಮಾಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ ಇದು ನಾಟಿ ಹಸು ಗಂಜಲ, ಮತ್ತು ಇದು ಇಂಗು. ಅದಾದಮೇಲೆ ಇದ್ರ ಜೊತೆಗೆ ಸುಮಾರು ಏನು ಹಿಂಗಾಗೋದ್ರ ಜೊತೆಗೆ ಉಪ್ಪು, ಉಪ್ಪು ಜೊತೆಗೆ ಕತ್ತಾಳೆ ಗೊತ್ತಲ್ಲ ನಿಮಗೆ, ಕತ್ತಾಳೆ ಹಾಕೋಬೋದು, ಈ ಇದು ಲೆ ಎಕ್ತೆಲೆ ಹಾಕೋಬೋದು, ಲಕ್ಕಿ ಸೊಪ್ಪು ಹಾಕೋಬೋದು. ಇವೆಲ್ಲನ ಹಾಕಿದ್ರೆ ಕಳೆನಾಶಕ ಮಾಡಿಕೊಂಡು ಮೂರಡಿ ಒಳಗಡೆ ಹೊಡೆದಾಗ ಹುಟ್ಟು ನಾಶ ಆಯ್ತದೆ. ಮೂರಡಿ ಮೇಲೆ ಯಾವ್ದು ಹೋಯ್ತು ಅಲ್ಲ, ಮೂರು ಇಂಚಿನ ಮೇಲೆ ಯಾವ್ದು ಹೋಯ್ತು ಅಂತ ಯಾವುದೂ ಸಾಯಲ್ಲ. ಏ ಹದಿನೈದು ದಿನಕ್ಕೆ ಒಂದ್ಸರಿ ನೀವು ಸ್ಪ್ರೇ ಮಾಡಿಕೊಂಡ್ರೆ ಸಾಕು. ಒಂದು ಇಪ್ಪತ್ತು ಲೀಟ್ರ್ ಗಂಜಾ ಮಾಡಿಕೊಂಡು ಅದನ್ನು ನೀವು ಸ್ಪ್ರೇ ಮಾಡಿಕೊಂಡು ಇಪ್ಪತ್ತು ಲೀಟ್ರಿಗೆ ಎರಡು ಲೀಟ್ರ್ ಹಾಕೊಂಡ್ರೆ ಸ್ಪ್ರೇ ಮಾಡ್ಕೊಂಡು ಹೋಗ್ಬೋದು. ಮಾಡಿ ಇಟ್ಕೊಬಿಡ್ಬೋದು, ಇದು ಮಾಡಿ ಇಟ್ಕೊಬೋದು. ದಸ್ಪಾಣಿ ಕಷಾಯ ಕಷಾಯ ಅಂತ ಹೇಳಿದ್ದಾರೆ, ಇದು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ನಿಮ್ಮಲ್ಲಿರುವಂಥದ್ದು. ಯಾಕೆಂದ್ರೆ ಇಲ್ಲಿ ಬೇರೆ ಬೇರೆ ತೋರಿಸಿದ್ದಾರೆ, ಇವೆಲ್ಲ ಸಿಗ್ತೇನೆ ಹೋದ್ರೆ ನಿಮ್ಮ ತೋಟದಲ್ಲಿರೋ ಕಚಡಗಳು ಹೆಂಗೆ ಕಚಡಗಳು ನೋಡ್ಕೋಬೇಕು ಅಂದರೆ, ನೀವು ನಿಮ್ಮ ಜಮೀನಲ್ಲಿ ಯಾವ ಗಿಡಗಳನ್ನು ಹುಳ ತಿನ್ನಲ್ಲ, ದನ ತಿನ್ನಲ್ಲ, ಆಡು ತಿನ್ನಲ್ಲ, ಇಂಥದನ್ನು ಔಷಧಿಗೆ ನೀವು ಯೂಸ್ ಮಾಡ್ಕೋಬೋದು. ಇಷ್ಟೇ ಮೆಥಡ್, ಇನ್ನೇನೂ ಇಲ್ಲ. ಅದು ಅದು ಹುಡಿಕೊಂಡು ಹೋಗ್ಬೇಕು, ಲಕ್ಕಿ ಸೊಪ್ಪು ಬೇವಿನ ಸೊಪ್ಪು ಏನೇನೋ ಹೇಳವ್ರೆ, ಏನೇನೋ ಬರ್ದವ್ರೆ, ಅದನ್ನು ತೊಗೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಒಂದ್ಸರಿ ನಿಮ್ಮ ತೋಟ ಕಳೆ ತಗೊಂಡೋಗಿ ಹಸುಗೆ ಆಡ್ಗೆ ಕೊಡಿ, ಅದು ತಿನ್ಲಿಲ್ವಾ ಅದನ್ನು ಔಷಧಿಗೆ ಹಾಕಿ, ಇಷ್ಟೇ ಕೆಲಸ, ಇನ್ನೇನು ಮಾಡಬೇಕಾಗಿಲ್ಲ. ಇಷ್ಟು ಮಾಡ್ಕೊಂಡು ಹೋದರೆ ಔಷಧಿನೂ ಬೇಕಾಗಿಲ್ಲ, ಔಷಧಿ ಅಂಗಡಿಯನ್ನು ದಪ್ಪ ಮಾಡಿಬಿಟ್ಟು ಅವ್ನ ಮನೆ ಕಟ್ಟು ಮನೆ ಕಟ್ಟೋ ಅವಶ್ಯಕತೆ ಇಲ್ಲ, ಅದು ನಾವೇ ಕಟ್ಕೋಬೋದು. ಯಾಕೆ ಉದಾಹರಣೆಗೆ ನಾನೇ ಹೊಗೆ ಸೊಪ್ಪು ಲಕ್ಷ ಲಕ್ಷ ಬರ್ತದೆ ಅಂತ ಮಾಡ್ತಾ ಇದ್ದಾರೆ, ಆದರೆ ಲಕ್ಷ ಬೇಡ ಅಂತ ಅಂದ್ಬಿಟ್ಟು ಬರೀ ತರಕಾರಿಗಳನ್ನೇ ಮಾಡಿಕೊಂಡು ಮನೆನೂ ಕಟ್ಕೊಂಡಿದ್ದೀವಿ, ಬೋರ್ನೂ ಹಾಕ್ಸ್ಕೊಂಡಿದ್ದೀವಿ, ಒಂದು ಗಾಡಿನೂ ತೊಗೊಂಡು ಚೆನ್ನಾಗೇ ತಿರುಗ್ತಾ ಇದ್ದೀವಿ, ಮಗಳ ಮದುವೆನೂ ಮಾಡಿದ್ದೀವಿ.
ಮಗಳು ಮದುವೆನೂ ಮಾಡೋರೆ.
ಮದುವೆ ಮಾಡವ್ರೆ. ಜೈ ಶ್ರೀರಾಮ್.
ಇದೇನು ಮಾಡ್ಕೊಂಡು
ಹಾ, ಇಲ್ಲಿರೋರು ಬಹಳ ಜನ ರೈತರು ಇಲ್ಲದೆ ಇರ್ಬೋದು. ಬಟ್ ಯಾರಾದ್ರೂ ರೈತರಿಗೆ ನೀನು ಆ, ರಾಸಾಯನಿಕ ಹಾಕ್ದೆ ಬೆಳ್ಕೊಡು ಅಂತ ಕೇಳಿದಾಗ ಅವ್ರು ಪ್ರಶ್ನೆ ಕೇಳ್ತಾರೆ, ಹೆಂಗ್ ಬೆಳೆಯೋದು, ಇದಕ್ಕೆ ಏನು ಪರ್ಯಾಯ ಪರ್ಯಾಯ ಏನಿದೆ ಅಂತ. ಇಲ್ಲಿಗೆ ಅವ್ರನ್ನ ಕಳಿಸ್ಬೋದು. ಇಲ್ಲಿ ಸಂದೀಪ್ ಅವ್ರ ತೋಟದಲ್ಲಿ ಕೃಷಿ ಪರಿಕರಗಳನ್ನ ಎಲ್ಲ ತಯಾರ್ ಮಾಡ ತಯಾರು ಮಾಡೋಂತ ಘಟಕ ಇದು.
ಎಲ್ಲಾರು ಕಳಿಸಿ, ನಮ್ಮ ತೋಟಕ್ಕಾರು ಕಳಿಸಿ, ಹೇಳ್ ಕಳಿಸ್ತೀವಿ ಯಾರು ಬಂದ್ರೂ.
ಇಲ್ಲಿ ಟೀಚಿಂಗ್ ಕೂಡ ಮಾಡ್ತಾರೆ. ಸೊ ಇಲ್ಲಿ ಕಲ್ತ್ಕೊಂಡವರು ಅವ್ರವ್ರ ಮನೆಗಳಲ್ಲಿ ಬಳಸ್ಬೋದು. ಈಗ ಅಚಾನಕ್ ಆಗಿ ದೇವರಾಜ್ ಅವ್ರು ಸಿಕ್ಕಿದ್ರು.
ಸಿಂಪಲ್ ಮೆಥಡು ಗೊಬ್ಬರ ಮಾಡ್ಕೊಳ್ಳೋದುವೆ. ನಿಮ್ಮಲ್ಲಿ ಉಳಿದೋಗಿರೋಂಥ ಉಳ್ತೋಗಿರೋಂಥ ಕಾಳುಗಳು ಯೂಸ್ ಮಾಡಿಕೊಂಡು ಗಂಜ ಯೂಸ್ ಮಾಡಿಕೊಂಡು ನಿಮಗೆ ಬೇಕಾಗಿರೋಂಥ ಟಾನಿಕ ಹತ್ತು ಅರ್ಧ ಗಂಟೆಲಿ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋದೇನು ಅಂದರೆ ಒಂದು ಹಸು ದನ, ನಾಟಿ ಹಸು ಬೇಕಾಗಿರೋದಷ್ಟೇ, ಬೇರೆ ಇನ್ನೇನು ಬೇಕಾಗಿಲ್ಲ. ಉಳ್ತೋಗಿ ತೊಗೊಂಡೋಗಿ ಬೀದಿಗೆ ಬಿಸಾಕ್ತೀರಾ, ಅದನ್ನು ತೆಗೆದು ಗಂಜದೊಳಗೆ ಹಾಕೋದಷ್ಟೇ, ನಿಮ್ಗೆ ಟಾನಿಕ್ ಅಲ್ಲೇ ಬಂತು.
ಸೊ ಈ ತರ ಪರಿಕರಗಳು.
ಮತ್ತು ಹಸು ಹಸು ಗ ಏನಾರ ಕರ ಹಾಕಿ ಅದರ ಇದು ಬರುತ್ತಲ್ಲ ನೋಡಿ, ಸತ್ತೆ ಬರುತ್ತಲ್ಲ, ಅದನ್ನು ನೀವು ಗೊಬ್ಬರನೂ ಮಾಡ್ಕೋಬೋದು, ಇಲ್ಲ ಪುಡಿ ಗೊಬ್ಬರ ಮಾಡ್ಕೋಬೋದು. ತುಂಬ ಇಂಗ್ಲೀಷ್ ಅದು. ಅದೆಷ್ಟು ಗೊತ್ತಾ, ನೀವು ಇಪ್ಪತ್ತು ಲೀಟ್ರ್ ನೀರಿಗೆ ಐವತ್ತು ಎಮ್ ಎಲ್ ಹಾಕೊಂಡ್ರೆ ಒಂದು ವಾರಕ್ಕೆ ನೀವು ಒಂದು ಎಕರೆ ಮೇಂಟೈನ್ ಮಾಡ್ಬೋದು. ಒಂದು ಹಸುನು ಇದರಲ್ಲಿ ಒಂದು ವರ್ಷ ಆಗ ಕರುದು ಇದು ಬರುತ್ತಲ್ಲ ಹಾಕಿದಾಗ ಮಾಸ್ಕು ಹ್ಞೂ ಪ್ರಿಸರ್ವ್ ಮಾಡ್ಬೋದು ಸರ್.
ಅದು ಹೆಂಗ್ ಪ್ರಿಸರ್ವ್ ಮಾಡ್ಬೋದು ಅದನ್ನ?
ಅದನ್ನು ತುಂಬ ಇಂಗ್ಲೀಷ್ ಕೊಡುತ್ತೆ ಅದು, ಎಷ್ಟು ವರ್ಷ ಬೇಕಾದ್ರೆ ಇಟ್ಕೋಬೋದು ಅದನ್ನು.
ಹಾ? ಎಷ್ಟು ವರ್ಷ ಬೇಕಾದ್ರೆ ಇಟ್ಕೊಬೋದು ಬೆಲ್ಲ ಹಾಕಿ ಇಟ್ಬಿಡ್ಬೋದು.
ಬೆಲ್ಲ ಗಂಜಲ ಹಾಕಿ ಮತ್ತು ಸಗಣಿ ಹಾಕಿ ಇಟ್ಬಿಟ್ಟು ಕರ್ಗೊ ಹದಿನೈದು ದಿನ ಕರ್ಗೋಯ್ತದೆ ಅದು.
ಇದನ್ನ ಇಟ್ಕೋಬೇಕು, ಮಾಡಿ ಇಟ್ಬಿಟ್ಟು ಲಿಕ್ವಿಡ್ ಇಟ್ಕೋಬೇಕು.
ಲಿಕ್ವಿಡ್ ಆಗೋಯ್ತದೆ. ಲಿಕ್ವಿಡ್ ಇಟ್ಕೊಳ್ಳೋದಷ್ಟೇ. ಅದನ್ನು ಒಂದು ವರ್ಷ ಒಂದು ಎಕರೆಗೆ ಯೂಸ್ ಮಾಡ್ಕೋಬೋದು, ಒಂದು ಹಸುನು ಮಾಸ್ಕಲ್ಲಿ.
ಅದನ್ನ ಒಂದೇ ಸರಿ ಹಾಕ್ಬಿಟ್ಟು ಮಾಡ್ಕೊಂಡು ಲಿಕ್ವಿಡ್ ಇಟ್ಕೋಬೇಕು.
ಇಷ್ಟೆಲ್ಲ ಇದೆ, ಎಲ್ಲ ನಾವು ಇಲ್ದೇನೆ ಹೋದ್ರಿಂದ ಹುಡಿಕೊಂಡು ಹೋಗ್ತಾ ಇದೀವಿ ಅಷ್ಟೇ, ಇರೋದನ್ನು ಬಿಟ್ಬಿಟ್ಟಿದ್ದೀವಿ. ಅಲ್ಲ, ಮರ್ತೋಗಿಲ್ಲ, ಮಾಡೋದು ಕಷ್ಟ ಅಂತ ಅಲ್ಲಲ್ಲ, ಗೊತ್ತಿದ್ರೂ ಜೇಬಲ್ಲಿ ದುಡ್ಡು.